ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಯಾರೆಲ್ಲ ಮೊದಲಿಗೆ Babbajji info YouTube ಚಾನಲ್ನ ನೋಡ್ತಾ ಇದ್ದೀರಿ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಿ ಹೇಳ್ತಾ ವಿನಂತಿ ಮಾಡ್ಕೊಳ್ತಾ, ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ಮಾಡ್ತಕ್ಕಂಥ ಆ, ಉದ್ದೇಶ ಮತ್ತು ಏನು ನನ್ನ ಒಂದು ಆ, ಆಕಾಂಕ್ಷೆ ಏನಾಗಿತ್ತು ಅಂತಕ್ಕಂಥದ್ದು ಹೇಳ್ತೀನಿ. ಆ, ಏನು ನಾಳೆ ಈಗಾಗಲೇ ಗೊತ್ತಿರೋ ಹಾಗೆ ನಾಳೆಯಿಂದ ಯು ಜಿ ಸಿ ನೆಟ್ ಪರೀಕ್ಷೆ ಈಗಾಗಲೇ ಮ್, ಸಿದ್ಧತೆಯಲ್ಲಿರ್ತಕ್ಕಂಥ ಎಲ್ಲ ಸನ್ಮಿತ್ರರಿಗೆ ಕೊನೆ ಕ್ಷಣದ ಆ, ತಯಾರಿಯಾಗಿ ಆ, ನಾನು ಕೆಲವೊಂದು ಸಲಹೆಗಳನ್ನು ಹೇಳಲಿಕ್ಕೆ ಬಯಸ್ತಾ ಬಯಸಿ ಆ, ಈ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಷಯ ಏನಂತ ಈಗಾಗಲೇ ಹೇಳಿದ್ದೀನಿ. ನಾಳೆಯಿಂದ ಆರಂಭವಾಗ್ತಿರುವಂತಹ ನೆಟ್ ಪತ್ರಿಕೆ ನೆಟ್ ಆ, ಪರೀಕ್ಷೆಯಲ್ಲಿ ಈ ತಪ್ಪುಗಳನ್ನು ಮಾಡಬಾರ್ದು ಅಥವಾ ಮಾಡಬೇಡಿ ಅಂತ ಹೇಳೋಕ್ಕೋಸ್ಕರ ಈ ವಿಡಿಯೋ ಮಾಡ್ತಿದ್ದೇನೆ ಸ್ನೇಹಿತರೆ. ಆ, ಈಗಾಗಲೇ ನಿಮ್ಗೆ ಗೊತ್ತಿರೋ ಹಾಗೆ ನಾಳೆಯಿಂದ ಇಪ್ಪತ್ತೊಂಬತ್ತನೇ ತಾರೀಕಿನವರೆಗೂ ಈಗಾಗಲೇ ನಿಮ್ಗೆ ಗೊತ್ತಿರೋ ಹಾಗೆ ನೆಟ್ ಪರೀಕ್ಷೆ ನಿಗದಿಯಾಗಿರ್ತಕ್ಕಂಥದ್ದು. ಆ ಉದ್ದೇಶಕ್ಕಾಗಿ ಸ್ನೇಹಿತರೆ, ನಿಮ್ಮ ಮುಂದೆ ಈ ವಿಡಿಯೋನ ಆ, ಮಾಡ್ತಕ್ಕಂಥ ವಿಷಯವನ್ನು ತಿಳಿಸ್ತಾ ಆ, ನಾವು ಸ್ವಲ್ಪ ಚರ್ಚೆಯನ್ನು ಮಾಡೋಣ ಒಂದು ಎರಡು ಮೂರು ಒಂದು ಒಂದು ಸ್ವಲ್ಪ ಪಾಯಿಂಟ್ಗಳ ವಿಚಾರ ಅಡಿಯಲ್ಲಿ. ನೀವು ಆ, ಏನಪ್ಪ ಅಂತಂದರೆ, ಕೊನೆ ಕ್ಷಣದಲ್ಲಿ ಈಗಾಗಲೇ ತಯಾರಿ ಮಾಡಿದ್ದೀರಿ. ಆ, ನೀವು ಈಗಾಗಲೇ ಎಲ್ಲ ವಿಷಯಗಳನ್ನು ನೀವು ಆ, ಓದಿದರೆ, ಚಾಪ್ಟರ್ ವೈಸ್ ನೀವು ಮಾಡಿದರೆ, ನೀವೇನು ಮಾಡಬೇಕಪ್ಪ ಅಂತಂದರೆ ಒಂದು ಶಾರ್ಟಾಗಿ ರಿವಿಷನ್ ಶೀಟನ್ನು ಮಾಡ್ಕೊಳ್ಳಿ. ಆ, ನೀವೇನೇನನ್ನ ಓದಿದ್ದೀರಿ ಚಾಪ್ಟರ್ ವೈಸ್ ಪಾಯಿಂಟ್ ಪಾಯಿಂಟ್ ಮಾಡಿ ಮಾಡಿ ಮಾಡ್ಕೊತ ಬನ್ನಿ. ನಾನು ಮೊನ್ನೆ ತೋರಿಸಿದ್ದೀನಲ್ಲ, ಅದು ನಾನು ಮಾಡಿದ್ದು. ಅದೇ ರೀತಿಯಲ್ಲಿ ಕೆಲವರು ಫುಲ್ ಡೀಟೇಲ್ಸ್ ನೋಟ್ಸ್ ಕೇಳಿದ್ರಿ. ದಯವಿಟ್ಟು, ಯಾಕಂದರೆ ಇರ್ತಕ್ಕಂಥ ನಮ್ಮ ಒತ್ತಡದ ಸಮಯದಲ್ಲಿ ಏನು ಆ, ನಮ್ಮ ಡ್ಯೂಟಿಯ ಜೊತೆ ಜೊತೆಗೆ ಎಲ್ಲ ನೋಟ್ಸ್ಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ನಾವು shorts ನೋಟ್ ನಾನು ಕೂಡ ಮಾಡಿದ್ದೆ. ಮೊನ್ನೆ ನನ್ನ ನೋಟ್ಸ್ ಬಗ್ಗೆ ಚರ್ಚೆ ಮಾಡಿದ್ವಿ ಈ ವಿಡಿಯೋದಲ್ಲಿ. ಅದನ್ನು ತುಂಬ ಸುಮಾರು ಜನ ಭಾಳ ಇಷ್ಟಪಟ್ಟು ಲೈಕ್ ಮಾಡಿದ್ರಿ ಮತ್ತು ವಾಟ್ಸಪ್ ಕೂಡ ನಿಮ್ಮ ಫೋನ್ ನಂಬರಿಂದ ಮೆಸೇಜ್ ಹಾಕಿ ನನಗೆ ನನ್ನ ನೋಟ್ಸನ್ನು ಕೇಳಿದ್ರಿ. ನನ್ನ ನನ್ನ ಕೀ ಪಾಯಿಂಟ್ಸ್ನ ನಿಮಗೆಲ್ಲ ಹಾಕಿದ್ದೆ. ಆ, ಓದ್ತಾ ಇದ್ದೀರಿ, ಓದಿದ್ದೀರಿ ಅಂತೇಳಿ ಭಾವಿಸ್ತಾ ಮೊನ್ನೆ ಒಬ್ಬರು.